ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳದ ವಿರುದ್ಧ ಭಯಂಕರ ಷಡ್ಯಂತ್ರದ ಸೀಕ್ರೆಟ್ ಅನ್ನ ಸಿಡಿಸಿದೆ ಈಗ ಎಸ್ I T. ಹಾಗಾದ್ರೆ S I T ಇನ್ವೆಸ್ಟಿಗೇಷನ್ನಲ್ಲಿ ಹಲವಾರು ಬೆಚ್ಚಿ ಬೀಳಿಸುವಂತಹ ಲಿಂಕ್ಸ್ ಕನೆಕ್ಟ್ ಆಗಿವೆಯಾ? ದೊಡ್ಡ ಕೈ ಈ ಎಲ್ಲ ಬೆಳವಣಿಗೆಗಳ ಹಿಂದೆ ಕೆಲಸ ಮಾಡಿರೋದೇ ಸತ್ಯವಾ? ಹಾಗಾದ್ರೆ ಡೆಲ್ಲಿಯಲ್ಲಿ ನಾಯಕನ ಸೀಕ್ರೆಟ್ ಏನು? ಇನ್ನು ಇವರೆಲ್ಲ ಯಾಕೆ ಅರೆಸ್ಟ್ ಆಗ್ತಿಲ್ಲ ಅನ್ನುವಂಥ ಆಕ್ರೋಶ ಸಿಡ್ದಿರೋ ಹೊತ್ತಲ್ಲಿ ಕೆಲವು ವಿಚಾರಗಳು ತೆರೆದುಕೊಳ್ತಿರೋದು ಮತ್ತು ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಏನನ್ನ ಹೇಳ್ತಾ ಇದೆ. ಧರ್ಮಸ್ಥಳದ ಭಕ್ತರು ಈಗ ಸಂಭ್ರಮಿಸ್ತಾ ಇದ್ದಾರೆ. ಈ ಬೆಳವಣಿಗೆ ಬೆನ್ನಲ್ಲೇ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ಎಸ್ ವೀಕ್ಷಕರೇ, ಈ ಬೆಳವಣಿಗೆ ಆದಾಗ chinnayya ಬಂದ, ಅಲ್ಲಿ ಗುಂಡಿ ತೋಡೋ ಕೆಲಸ ಆಯ್ತು, ಸರ್ಕಾರದ ವಿರುದ್ಧ ಬಿಜೆಪಿ ಮುಗಿಬಿತ್ತು, ಭಕ್ತರ ಆಕ್ರೋಶ ಸಿಡಿತು, ಇದೆಲ್ಲ ಗಮನಿಸಿದ್ವಿ. ಇದಾದ ಮೇಲೆ S I T investigation ಬೇರೆ ರೂಪದಲ್ಲಿ ಸಾಗೋದಿಕ್ಕೆ ಶುರುವಾಯ್ತು. ಇಲ್ಲಿ ಷಡ್ಯಂತ್ರ ಇದೆ ಅನ್ನುವಂಥ ಅನುಮಾನ ಬಲವಾಗಿ ಅದಕ್ಕೆ ಸಾಕ್ಷಿಗಳೂ ಕೂಡ ಸಿಕ್ಕು ಈಗ ಚಾರ್ಜ್ ಶೀಟ್ ಆಗಿದೆ. ಧರ್ಮಸ್ಥಳದ ವಿರುದ್ಧ ಸಂಪೂರ್ಣ ಷಡ್ಯಂತ್ರ ಆಗಿದೆ ಅಂತ ಕೋರ್ಟ್ಗೆ ಈಗ S I T charge sheet ಅನ್ನ ಹಾಕಿರೋದು. ಯಾವ ಎಸ್ I T ಇದು? ಯಾವ ಟೀಮ್ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಈಗ ಆರೋಪಿತರ ಸ್ಥಾನದಲ್ಲಿದ್ದಾರಲ್ಲ, ಅವರ ಪರವಾಗಿರೋರು ಮತ್ತು ಅವರೇ ಹೋಗಿ ಖುದ್ದಾಗಿ ಸರ್ಕಾರದ ಬೆನ್ನು ಬಿದ್ದು ಇಂಥವರೇ ಎಸ್ I T ಮುಖ್ಯಸ್ಥರಾಗಬೇಕು, ಮಹಂತಿಯವರೇ ಬರಬೇಕು, ಇಂತಹ ಖಡಕ್ ಆಫೀಸರೇ ಬರಬೇಕು ಅಂತ ಹಠ ಮಾಡಿ ನೇಮಕ ಆಯ್ತಲ್ವಾ ಕಡೆಗೂ. ಅದೇ ಎಸ್ I T ಈಗ ಚಾರ್ಜ್ ಶೀಟ್ ಮಾಡಿದೆ ಧರ್ಮಸ್ಥಳದ ವಿರುದ್ಧ ಭಯಂಕರ ಷಡ್ಯಂತ್ರ ಅಂತ. ಎಸ್ I T ತನ್ನ ಸಾಕ್ಷಿಗಳ ಮೂಲಕವೇ ಅದನ್ನು ಸಾಬೀತುಪಡಿಸಿದೆ. ಆರು ಜನರ ಷಡ್ಯಂತ್ರದ ಸಂಪೂರ್ಣ ಡೀಟೇಲ್ಸ್ ಅನ್ನ ಚಾರ್ಜ್ ಶೀಟ್ ಅಲ್ಲಿ ಹಾಕಿರೋದು. ಆರು ಜನ ಯಾರ್ಯಾರು ಅನ್ನೋದು ಗೊತ್ತು, ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಈಗ ಯಾರು ಈತ ನಂಬರ್ ಒನ್ chinnayya, ಮತ್ತೆ ಯಾರ ಮೇಲೆ ಆರೋಪ ಇರೋದು, Timarodi, mattannanavar, sujathabhat ಇನ್ನಿತರರು ಯಾರ್ಯಾರಿದ್ದಾರಲ್ವ, ಇವರೆಲ್ಲರಿಗೂ ಕೂಡ ಸೂತ್ರಧಾರ ಯಾರು ಅನ್ನೋ ಪ್ರಶ್ನೆಯನ್ನ ಈಗ ಬಿಜೆಪಿಗರು ಎತ್ತಿದ್ದಾರೆ. ಯಾರೋ ಒಂದು ಭಯಂಕರ ಕೈ ಇಲ್ಲದೆ ಇದ್ರೆ ಹಿಂದೆ ಇಷ್ಟು ಸುಲಭವಾಗಿ ಇದನ್ನೆಲ್ಲ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಇವರು ದುಡ್ಡು ಕಾಸು ಎಲ್ಲಿಂದ ಬಂತು? ಚಿನ್ನಯ್ಯನ ಅಕೌಂಟ್ಗೆ ಹೊರಗಡೆಯಿಂದ ದುಡ್ಡು ಬಂದಿರುವ complete transaction details S I T ತೆಗೆದಿದೆ. ಬಟ್ ಅದು ನೇರವಾಗಿ ಒಬ್ಬರಿಂದ ಬಂದಿರಲ್ಲ, ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಬಂದಿರೋದ್ರಿಂದಾಗಿ ಆ ಮೂಲ ಕಂಡು ಹಿಡಿಯೋದು ಸ್ವಲ್ಪ ಸವಾಲಿನ ಕೆಲಸವಾಗಿದೆ. ಈಗ ಡೆಲ್ಲಿಗೆ ಹೋಗಿ ಬಂದಿದ್ರು ಅನ್ನೋದು ಗೊತ್ತು, ಸುಪ್ರೀಂ ಕೋರ್ಟ್ ತನಕ ಹೋಗಿದ್ರು ಅನ್ನೋದು ಗೊತ್ತು. ಡೆಲ್ಲಿಯಲ್ಲಿ ಬಿಗ್ ಲೀಡರ್ ಒಬ್ಬ ರಾಜಕೀಯ ನಾಯಕನೇ, ಎಡ ಪಕ್ಷದವರು ಅಥವಾ ಇನ್ನೊಬ್ಬರು ಹಿಂದೂ ವಿರೋಧಿಗಳು ಮತ್ತೊಂದು ಗೊತ್ತಿಲ್ಲ, ಒಟ್ಟಿನಲ್ಲಿ ಇಂಥ ಆರೋಪಗಳು ಸಾಕಷ್ಟು ಆ ಟೈಮಲ್ಲಿ ಕೇಳಿ ಬಂದಿತ್ತು. ಈಗ ಅದು ಗಟ್ಟಿಯಾಗಿ ಸದ್ದು ಮಾಡ್ತಿದೆ. ಮತ್ತೆ ನಗರ ನಕ್ಸಲರು, ನಕ್ಸಲೈಟ್ಸ್ ಮತ್ತು ಕೆಲವು ಹಿಂದೂ ವಿರೋಧಿ ರಾಜಕೀಯ ಬಲಗಳು ಟ್ರೈನಿಂಗ್ ಅನ್ನೇ ಮಾಡಿದ್ದು ಡೆಲ್ಲಿಯಲ್ಲಿ ಅಂತ. ಅದರಲ್ಲೂ ಒಬ್ಬ ಬಿಗ್ ಲೀಡರ್ ಇವರನ್ನ ಮೀಟ್ ಆಗಿ, ಟೀಮನ್ನ ಮೀಟ್ ಆಗಿ ಸಲಹೆ ಕೊಟ್ಟು ಕೆಲವು ಸೂಕ್ಷ್ಮ ವಿಚಾರಗಳನ್ನ ತಿಳಿಸಿ ಹೋಗಿದ್ರ ಬಗ್ಗೆಯೂ ಈಗ ಚರ್ಚೆ ಕೇಳಿ ಬರ್ತಿದೆ. ಬಿಜೆಪಿ ಮುಗಿ ಬೀಳ್ತಿದೆ. ಇನ್ನೂ ಯಾಕೆ ಇವರೆಲ್ಲ ಅರೆಸ್ಟ್ ಆಗಿಲ್ಲ, ಬರೀ chinnayya ಕಂಬಿ ಎಣಿಸಿದ್ದಾನೆ, ಉಳಿದವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿ ಬೀಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ನಾವಿದನ್ನ ಎಕ್ಸ್ಪೋಸ್ ಮಾಡಿದ್ದೀವಿ, ಅಂಟಿಕೊಂಡಿದ್ದ ಕೊಳೆಯನ್ನ, ಅಂದ್ರೆ ಯಾರು ಬಳಿಯೋದಕ್ಕೆ ನೋಡಿದ್ರು ಅಂತಹ ಕೊಳೆ ಮೆತ್ತೋದಕ್ಕೆ ನೋಡಿದ್ರು ಅದನ್ನ ಅಳಿಸಿದ್ದೀವಿ ಅಂತ ಕಾಂಗ್ರೆಸ್ ತಿರುಗೇಟು ಕೊಡ್ತಿದೆ. ಸೆಷನ್ನಲ್ಲೂ ಕೂಡ ಇದು ದೊಡ್ಡ ಸ್ವರೂಪದ ಜಟಾಪಟಿ ಕಾರಣ ಆಗಬಹುದು. ಮುಂಬರುವ ದಿನಗಳಲ್ಲಿ ಈ ರಿಪೋರ್ಟ್ ಈಗ ಅಂತಿಮ ಘಟ್ಟಕ್ಕೆ ಬರ್ತಿರೋದ್ರಿಂದ ಕೇಸ್ ತೀವ್ರ ಸ್ವರೂಪದಲ್ಲಿ ಸೆಷನ್ನಲ್ಲೂ ಚರ್ಚೆಯಾಗುವ ಎಲ್ಲ ತಯಾರಿ ಮಾಡ್ಕೊಳ್ತಿದ್ದಾರೆ ರಾಜಕೀಯ ಪಕ್ಷಗಳು. ಆದ್ರೆ ಎಸ್ I T ಏನೇನನ್ನ ಕಂಡು ಹಿಡಿದಿದೆ ತನ್ನ ಇನ್ವೆಸ್ಟಿಗೇಷನ್ ನಲ್ಲಿ, ಏನನ್ನ ಸಾಬೀತು ಮಾಡಿದೆ, ಚಾರ್ಜ್ ಶೀಟ್ ಅಲ್ಲಿ ಕೊಟ್ಟಿರೋದೇನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸೌಜನ್ಯ ಮಾವ ವಿಠಲ್ ಗೌಡನಿಗೆ chinnayya ಮೊದಲಿನಿಂದಲೂ ಪರಿಚಯ ಇದ್ದಂಥ ವ್ಯಕ್ತಿಯಾಗಿದ್ದ. ಮಹೇಶ್ ತಿಮರೋಡಿ ಮನೆಗೆ ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿದ್ದೆ Vittal gowda ಅನ್ನುವ ಲಿಂಕ್ ಅನ್ನ ಎಸ್ಟಾಬ್ಲಿಷ್ ಮಾಡಿದೆ ಎಸ್ I T. ಜೊತೆಗೆ dharmasthala ವಿರೋಧಿ ಷಡ್ಯಂತ್ರಕ್ಕೆ ತಿಮರೋಡಿ ಮನೆಯಲ್ಲಿಯೇ ಸಂಪೂರ್ಣ ಒಳಸಂಚು ಆಗಿದೆ ಅನ್ನೋದನ್ನ S I T S I ಟಿನೇ ಈಗ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿರೋದು. ಒಳಸಂಚಿನ ಸಭೆಯಲ್ಲಿ mattannanavar, ಜಯಂತು, Vittal gowda ಎಲ್ಲರೂ ಕೂಡ ಭಾಗಿಯಾಗಿದ್ರು. ಸೊ ಎಲ್ಲರೂ ಸೇರ್ಕೊಂಡು ಮಾಡಿದ ಸಂಚು ಅಂತ ಈಗ ಯಾವ ಟೀಮ್ ಇದೇ ಎಸ್ I T investigation ಆಗಬೇಕು ಅಂತ ಹೇಳಿದ್ರಲ್ವಾ, ಅದೇ ಎಸ್ I T ಹೇಳ್ತಿದೆ ಈಗ ಇನ್ವೆಸ್ಟಿಗೇಷನ್ ಇಂದ. ನೂರಾರು ಶವ ಹೂತಿರೋದಾಗಿ ಚಿನ್ನಯ್ಯನಿಂದ ಸುಳ್ಳು ಹೇಳಿಸಲಾಗಿದೆ ಅನ್ನೋದನ್ನು ಕೂಡ ಸಾಬೀತು ಮಾಡಿದ್ದಾರೆ. ಬುರುಡೆಯನ್ನ ಕೊಟ್ಟು ಪೊಲೀಸರಿಗೆ ದೂರು ಕೊಡುವ ರೀತಿಯಲ್ಲಿ ಏನು ಪ್ಲಾನ್ ಆಯ್ತು, ಎ ಒನ್ ಚಿನ್ನಯ್ಯನ ಆ, ಸಂಬಂಧಪಟ್ಟಂತೆ ಹಣ ಬಂದು ಬಿದ್ದಿದ್ದಕ್ಕೆ, ಬೇರೆ ಆರೋಪಿಗಳಿಂದ ಬೇರೆ ಬೇರೆ ಕಡೆಯಿಂದ ಹಣ ಬಂದು ಬಿದ್ದಿದ್ದಕ್ಕೆ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಕೂಡ ಲಭ್ಯವಾಗ್ತಿವೆ. ಜಯಂತ್ಗೆ ತಲೆಬುರುಡೆ ಕೊಟ್ಟು ದೆಹಲಿಗೆ ತರಿಸ್ಕೊಂಡಿದ್ದು ಮಟ್ಟಣ್ಣನವರನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದೆ ಎಸ್ I T. ಈ ರೀತಿ ಸ್ಫೋಟಕ ವಿಚಾರಗಳು ಇನ್ವೆಸ್ಟಿಗೇಷನ್ ನಲ್ಲಿ ಬಹಿರಂಗ ಆಗಿದೆ.
ಇದೊಂದು ಕಪೋಲಕಲ್ಪಿತ ಆರೋಪ. ನಮ್ಮ dharmasthala ಮತ್ತು ನಮ್ಮ ಧರ್ಮಾಧಿಕಾರಿಗಳ ಕುಟುಂಬ ಹಾಗಿಲ್ಲ ಅನ್ನುವಂಥ ಬಲವಾದ ನಂಬಿಕೆ ಇತ್ತು. ಆ ನಂಬಿಕೆ ಕಾರಣಕ್ಕೇನೆ ಅವತ್ತು ಸಮರ್ಥನೆಯನ್ನು ಮಾಡಿದ್ದೆ. ಈಗ ಎಸ್ I ಟಿಯೇ ಹೇಳಿದೆ, ಇದು ಅವರ ಪ್ರಾಥಮಿಕ ವರದಿಯಲ್ಲಿ ಷಡ್ಯಂತ್ರ ನಡೆಸಿದ್ದಾರೆ ಅಂತ ಅವರೇ ಹೇಳಿದ್ದಾರೆ. ನಾನೀಗ ಎಸ್ I ಟಿಗೆ ಮತ್ತು ಸರ್ಕಾರಕ್ಕೆ ಆಗ್ರಹಿಸ್ತೇನೆ, ಷಡ್ಯಂತ್ರವನ್ನು ಯಾಕೆ ಮಾಡಿದ್ರು, ಅವರ ಉದ್ದೇಶ ಏನು, ದುರುದ್ದೇಶ ಏನು, ಇದು ಪತ್ತೆ ಆಗಬೇಕು. ಅನುಮಾನ ಇದೆ, ಮತಾಂತರದ ಮಾಫಿಯಾ ಇದ್ರ ಕೈ ಹಿನ್ನೆಲೆಯಲ್ಲಿದೆ ಅಂತ. ಯಾವಾಗ ಧಾರ್ಮಿಕ ಶ್ರದ್ಧೆ ದುರ್ಬಲ ಆಗತ್ತೆ, ಆಗ ಮತಾಂತರದ ಬೆಳೆ ಬೆಳೆಯೋದು ಸುಲಭ ಆಗತ್ತೆ. ಆ ಕಾರಣಕ್ಕೆ ಮತಾಂತರದ ಮಾಫಿಯಾ ತೆರೆಮರೆಯಲ್ಲಿ ಇದರ ಹಿನ್ನೆಲೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದೆ ಅಂತಕ್ಕಂಥ ಅನುಮಾನ ಇದೆ. ಇನ್ನೊಂದು ಅನುಮಾನ ಇದೆ, ನಿಯೋ ಕಮ್ಯುನಿಸ್ಟ್ ಮೆದುಳು. ಅಂದರೆ ಈಗ ಅವರು ಕ್ಲಾಸ್ ಸ್ಟ್ರಗಲಲ್ಲಿ ಸಕ್ಸಸ್ ಕಾಣದೇ ಇದ್ದಾಗ ಅವ್ರೇನು ಮಾಡಿದ್ರು, ಕಲ್ಚರಲ್ ಮಾರ್ಕಿಸಮ್ ಮೂಲಕ ಸಣ್ಣ ಸಣ್ಣ ವಿಷಯದಲ್ಲೂ ಒಡೆದಾಳ್ತಕ್ಕಂಥ, ಪರಸ್ಪರ ಎತ್ಕಟ್ತಕ್ಕಂಥ ಒಂದು ಮೆದುಳು ಕೆಲಸ ಮಾಡ್ತಾ ಇದೆ. ಅವರು ಕೂಡ ಇದಕ್ಕೆ ಗೊಬ್ಬರ ನೀರು ಹಾಕಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಕೆಲವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಮೊದಲೇ ಹೇಳಿದ್ವಿ. ಆದರೂ ಕೂಡ ಸರ್ಕಾರ ಎಸ್ I T ತನಿಖೆ ಕೊಟ್ಟಾಗ ಸ್ವಾಗತವನ್ನು ಮಾಡಿದ್ವಿ. ಎಸ್ I T ತನಿಖೆ ಬಹಳ ಸುದೀರ್ಘವಾದಂಥ ಸಮಯವನ್ನು ತಗೊಂಡು ಅಂತಿಮವಾಗಿ ಕೋರ್ಟ್ಗೆ ಚಾರ್ಜ್ ಶೀಟನ್ನು ಕೂಡ ಸಲ್ಲಿಸಿದೆ. ಅದರಲ್ಲಿ ಆರು ಜನಗಳು ಅದರಲ್ಲಿ ಈ ಒಂದು ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಇದೊಂಥರ ಕುತಂತ್ರ, ಇದನ್ನು ವ್ಯವಸ್ಥಿತವಾಗಿ ಅಪಪ್ರಚಾರವನ್ನು ಮಾಡೋ ದೃಷ್ಟಿಯಿಂದ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಪೊಲೀಸ್ ಇಲಾಖೆ ತನಿಖೆಯಲ್ಲಿ ಹೊರಗಡೆ ಬಂದಿರತಕ್ಕಂಥದ್ದು. ಸುಜಾತಾ ಭಟ್ಗೆ ಹೇಳ್ಕೊಟ್ಟಿರೋರು ಅವರೇ, chinnayyaನಿಗೆ ಹೇಳ್ಕೊಟ್ಟಿರೋರು ಅವರೇ. ಮತ್ತು ಇವತ್ತು ಕೂಡ ನಾವು ಧರ್ಮಸ್ಥಳದ ಬಗ್ಗೆ ನಾವು ಹೋರಾಟವನ್ನು ಮಾಡಿದಾಗ ನಮ್ಮ ಬಗ್ಗೆ ಕೂಡ ವೈಯಕ್ತಿಕವಾಗಿ ಕೆಲವು ಯೂಟ್ಯೂಬರ್ಸ್ಗಳೆಲ್ಲ ಕೂಡ ನಮ್ಮ ಮೇಲೆ ಅಪಪ್ರಚಾರವನ್ನು ಮಾಡಿದ್ರು. ಈ ಥರ ಅವ್ರಿಗೆ ಬೆಂಬಲ ಕೊಡ್ತಕ್ಕಂಥ ಭಾಳ ದೊಡ್ಡ ಒಂದು ಟೀಮೇ ಇದರಿಂದ ಕೆಲಸ ಮಾಡಿದೆ. ಅವರನ್ನು ಕೂಡ ಹೊರಗಡೆ ಎರಿಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ನನಗೆ ಗೊತ್ತಿರೋ ಮಾಹಿತಿ ಗೊತ್ತಿತ್ತು, ಧರ್ಮಸ್ಥಳದ ಇತಿಹಾಸ ಗೊತ್ತಿತ್ತು ನನಗೆ. ಅವರು ಯಾವುದು ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನೋದು ಗೊತ್ತಿತ್ತು. ಆ ವಿಚಾರದಿಂದ ಧೈರ್ಯದಿಂದ ನಾನು ವಿಚಾರವನ್ನು ಹೇಳಿದ್ದೆ. ಈಗ ಕಾಪಿ ನಿಮಗೆ ಗೊತ್ತಾಗಿದೆ, ನಾನಿನ್ನ ಓದಿಲ್ಲ, ನನಗಿನ್ನ ಅದು ಗೊತ್ತಿಲ್ಲ. ಸೊ ಸರ್ಕಾರ ಏನ್ ಕ್ರಮ ಕೈಗೊಳ್ಬೇಕೋ, law law will take its own course.
Charge sheet ಅಲ್ಲಿ ಷಡ್ಯಂತ್ರ ಆಗಿರೋದು ನಿಜ ಅಂತ ಹೇಳಿ ಆರು ಜನರ ಮೇಲೆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್. ಸುಳ್ಳು ಆರೋಪ ಮಾಡಿದ್ರು ಇವರು.
ನಾನು ಚಾರ್ಜ್ ಶೀಟ್ ನೋಡಿಲ್ಲ.
Sir, you wrote a letter to the P M for the Toor Dal. You wrote, you wrote letter to P M for Toor Dal.
P M letter ಬರೆದಿದ್ದಾರೆ.
ಹಾ, ಅದೇ ಏನು ಹಾ.
ತೂರ್ದಾಲ್ ತೂರ್ದಾಲ್ ಬಗ್ಗೆ ಲೆಟರ್ ಬರ್ದಿದ್ದೆ.
ಆ ಮುಗ್ಗುಳು ನೋಡಿದಾಗ್ಲೇನೆ ಸರ್ಕಾರಕ್ಕೆ ಜ್ಞಾನೋದಯ ಆಗ್ಬೇಕಾಗಿತ್ತು. ಯಾರು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡೋದಕ್ಕೆ ಮುಂದೆ ಬಂದಿದ್ರು ಮುಗ್ಗುಳು ನೋಡಿದ್ರೆ ಗೊತ್ತಾಗ್ತದೆ, ಒಂದ್ ರೀತಿ ಸುಪಾರಿ ಕಿಲ್ಲರ್ಸ್ ತರ ಕಾಣ್ತಾ ಇದ್ರು ಒಬ್ರಿಗಿಂತ ಒಬ್ರು. ಆದ್ರೆ ಇಂಥ ಅಯೋಗ್ಯರ ಮಾತನ್ನ ಕಟ್ಕೊಂಡು ಇವತ್ತು ಸರ್ಕಾರ ಎಸ್ I T ತನಿಖೆ ಮಾಡ್ತಲ್ಲ. ಈಗೇನ್ ಹೇಳ್ತಾರೆ, ಸತ್ಯಾಸತ್ಯತೆ ರಾಜ್ಯ ಜನತೆ ಗೊತ್ತಾಗಬಾರ್ದ? ಇಲ್ಲಿ chinnayya ಚೆನ್ನಯ್ಯ ಪ್ರಶ್ನೆ ಅಲ್ಲ, ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂತ ಒಂದು ದೊಡ್ಡ ಷಡ್ಯಂತ್ರ ಪಿತೂರಿ ಇದರಿಂದ ಅಡಗಿರುವಂತದ್ದು. ಯಾವುದೋ ಬುರುಡೆ ಗ್ಯಾಂಗ್ಗೆ ಸೀಮಿತ ಆಗಿರ್ತಕ್ಕಂಥ ವಿಚಾರ ಅಲ್ಲ. ಇದ್ರ ಬಗ್ಗೆ ಒಂದು ಸತ್ಯ ಹೊರ ಬರಬೇಕಾಗಿದೆ.
ಈಗ ಪ್ರಶ್ನೆ ಏನು ಬಿಜೆಪಿ ಎತ್ತುತ್ತಿರೋದು ಇಷ್ಟೇ, ಈ ರೀತಿ ಯಾರದ್ದೋ ಒಬ್ಬರ ಮೇಲೆ, ಅವ್ರು ಪ್ರಭಾವಿನಾದ್ರೂ ಆಗಿರ್ಲಿ, ಸಾಮಾನ್ಯ ವ್ಯಕ್ತಿ ಆಗೋ ಆದ್ರೂ ಆಗಿರ್ಲಿ, ಕೊಲೆ ಅಪರಾಧ ಮತ್ತು ಅದಕ್ಕಿಂತ ಗಂಭೀರವಾದಂತಹ ಶಿಕ್ಷೆ ಆಗುವಂತೆ ಕಥೆ ಕಟ್ಟೋದು ಮತ್ತು ಸುಳ್ಳು ಸಾಕ್ಷಿಯನ್ನ ಸೃಷ್ಟಿ ಮಾಡೋದು ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡಿದಲ್ಲಿ ದೊಡ್ಡ ಶಿಕ್ಷೆನೇ ಅನುಭವಿಸ್ಬೇಕಾಗತ್ತೆ. ಹತ್ತು ವರ್ಷದವರೆಗೂ ಶಿಕ್ಷೆ, ದಂಡ ಎಲ್ಲ ಇರುತ್ತೆ. ಸೊ ಇವ್ರು ಯಾವಾಗ ಈ ಶಿಕ್ಷೆ ಅನುಭವಿಸೋದು, ಯಾಕಿನ್ನೂ ಇವರನ್ನ ಲಾಕ್ ಮಾಡಿಲ್ಲ ಅಂತ ಬಿಜೆಪಿ ಮುಗಿ ಬೀಳ್ತಾ ಇದೆ. ಮೊದಲೇ ನಾವು ಹೇಳಿದ್ವಿ, ಆದ್ರೆ ಸರ್ಕಾರವೇ ಇಷ್ಟೆಲ್ಲ ಆಗೋದಿಕ್ಕೆ ಅವಕಾಶ ಮಾಡಿಕೊಡ್ತು ಅಂತ ಬಿಜೆಪಿ ಮುಗಿ ಬೀಳ್ತಿದೆ. ಇದು ಸೆಷನ್ನಲ್ಲಿ ರಾಜಕೀಯ ರಂಗನ್ನ ಪಡ್ಕೊಳ್ಬಹುದು, ಅದು ಬೇರೆ ವಿಷಯ. ಆದ್ರೆ ಎಸ್ I T ಮಾತ್ರ ಇನ್ವೆಸ್ಟಿಗೇಷನ್ ಅನ್ನ ಅಂತಿಮ ಘಟ್ಟಕ್ಕೆ ತಂದು ನಿಲ್ಲಿಸಿದ್ದು ಸಂಪೂರ್ಣ ಷಡ್ಯಂತ್ರ ಅಂತ ಹೇಳ್ತಿದೆ. ಈಗ ಧರ್ಮಸ್ಥಳದ ಭಕ್ತರು ಹೇಳ್ತಿರೋದೇನು, ವಿವಿಧ ಕಡೆಗಳಲ್ಲಿ ಹಿಂದೂ ದೇಗುಲಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಈಗ ತಮಿಳುನಾಡಿನಲ್ಲಿ ಒಂದ್ ರೀತಿಯಲ್ಲಿ ನಡೀತಿದೆ, ಅದೇ ಬೇರೆ ಸ್ವರೂಪದ, ಇದೇ ಬೇರೆ ಸ್ವರೂಪದ, ಬಟ್ ನಡೀತಿದೆ ದೀಪ ಹಚ್ಚೋ ವಿಚಾರದಲ್ಲಿ. ಕೇರಳದಲ್ಲಿ ಮತ್ತೆ ತಿರುಪತಿ ವಿಚಾರದಲ್ಲಿರಬಹುದು, ಆಗಾಗ ಇಂತಹ ಪವಿತ್ರ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿದ್ದಾರೆ. ಅದೇ ರೀತಿ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡೋದಕ್ಕೆ ಭಯಂಕರ ಸಂಚನ್ನ ರೂಪಿಸಲಾಗಿತ್ತು, ಯಶಸ್ವಿಯಾಗಿ ಅದು ಬಯಲಾಗಿದೆ, ಬಟ ಬಯಲಾಗಿದೆ ಅಂತ ಧರ್ಮಸ್ಥಳದ ಭಕ್ತರು ನಿಟ್ಟುಸಿರು ಬಿಡ್ತಿದ್ದಾರೆ. ಎಸ್ I T ಕೊಟ್ಟ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂದ್ರೆ ಚಾರ್ಜ್ ಶೀಟ್ ಅಲ್ಲಿ ಈಗ ಅಂತಿಮವಾಗಿ ಸಲ್ಲಿಕೆಯಾಗಿರೋ ಆಧಾರದಲ್ಲಿ ಈ ಕೇಸ್ ಇಲ್ಲಿಗೆ ಬಂದು ನಿಂತಿದೆ. ಆದ್ರೆ ಬಿಜೆಪಿಗರು ಕೇಳ್ತಿರೋದಿಷ್ಟೇ, ಆ ದೊಡ್ಡ ಕೈ ಯಾವುದು ಇಷ್ಟೆಲ್ಲ ನಡೆದಿದೆ ಅಂದ್ರೆ ಸುಮ್ಮನೆ ಇಲ್ಲೇ ಆಗಿದೆ ಅಂತಲ್ಲ, ಇಲ್ಲಿನವರು ತಮ್ಮ ವೈಯಕ್ತಿಕ ಅಥವಾ ಲೋಕಲ್ ಬೇರೆ ಬೇರೆ ಕಾರಣ ದ್ವೇಷಗಳು ಎಲ್ಲ ಸೇರಿಸ್ಕೊಂಡು ಸಂಚನ್ನು ಮಾಡಿರಬಹುದು. ಬಟ್ ಇದು ಮೇಲಿಂದ ಎಲ್ಲಿಂದಲೋ ಆಗಿರೋದು, ಆ ಮೂಲವನ್ನು ಹುಡುಕಬೇಕು ಅನ್ನುವ ಆಗ್ರಹ ಕೂಡ ಈಗ ಕೇಳಿ ಬರ್ತಿದೆ. ಕಾದ್ ನೋಡೋಣ ಈ ಕೇಸ್ ಇನ್ನು ಯಾವ ಯಾವ ಆಯಾಮ ಪಡೆದುಕೊಳ್ಳಲಿದೆ ಮುಂದಿನ ದಿನಗಳಲ್ಲಿ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.